ಆತ್ಮೀಯ ಸ್ನೇಹಿತರೆ ನಮಸ್ಕಾರ. Dhanu Bharatha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜೀವನ ತುಂಬ ಅನಿರೀಕ್ಷಿತ. ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿದಂತೆ ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ, ಕುದುರೆ ನೀ ಅವನ್ ಪೇಳ್ದಂತೆ ಪಯಣಿಗರು, ಮದುವೆಗೋ ಸ್ಮಶಾನಕ್ಕೋ. ಹೌದು ಸ್ನೇಹಿತರೆ, ಬಹಳ ಬೇಸರದ ತುಂಬ ದುಃಖದ ಸಂಗತಿ ಎಂದರೆ ಜೀವನ ಅಂದರೆ ನಮ್ಮ ನಿರೀಕ್ಷೆಯಂತಲ್ಲ, ಅದು ತುಂಬ ತುಂಬ ಅನಿರೀಕ್ಷಿತ. ಇತ್ತೀಚಿನ ಕೆಲವು ಮನಕಲಕುವ ಘಟನೆಗಳನ್ನು ನೆನಪಿಸಿಕೊಂಡು ನೋಡಿ, ಆ ಎಲ್ಲ ಘಟನೆಗಳು ಸಾಕ್ಷಿ ಹೇಳುತ್ತವೆ. ಮೊದಲನೆಯದ್ದು, ನೀವು ರಜೆಯಲ್ಲಿ ವಿಹಾರಕ್ಕೆಂದು ಹೋಗಿರುತ್ತೀರಿ. ಅದು ಭೂಲೋಕದ ಸ್ವರ್ಗ, ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣ. ಈಚೆಗೆ ಕೆಲವು ವರ್ಷಗಳ ಹಿಂದೆಯಷ್ಟೇ ಭಯೋತ್ಪಾದನೆಯಿಂದ ಮುಕ್ತವಾಗಿ ಪ್ರವಾಸೋದ್ಯಮದ ಮೂಲಕ ಆರ್ಥಿಕತೆಗೆ ಬಲವನ್ನು ನೀಡುತ್ತಿದ್ದ ಅದೇ ಕಾಶ್ಮೀರಕ್ಕೆ. ಆದರೆ ಕೊಳಕು ಮನಸ್ಸಿನ ಮತೀಯವಾದಿಗಳ ಕೈಯಲ್ಲಿ ನಾವು ಹತರಾಗುತ್ತೇವೆ ಎಂದಾಗಲಿ, ಯಾವುದೇ ಹೆಣ್ಣು ನಾನು ನನ್ನ ಗಂಡನನ್ನು ಕಳೆದುಕೊಳ್ಳುತ್ತೇನೆ ಎಂದಾಗಲಿ, ಅಥವಾ ಮಕ್ಕಳು ತಂದೆಯನ್ನು ಕಳೆದುಕೊಳ್ಳುತ್ತೇವೆ ಎಂದಾಗಲಿ ಯಾರೂ ಅಂದುಕೊಂಡಿರಲು ಸಾಧ್ಯವೇ ಇಲ್ಲ. ರಜೆಯ ವಿರಾಮಕ್ಕೆ ಮಾನಸಿಕ ಸಮೃದ್ಧಿಗೆ ಹೋದ ಜೀವಗಳು ಭಯೋತ್ಪಾದಕರಿಂದ ಹತರಾಗಿ ಶವವಾಗಿ ಬರುತ್ತಾರೆ ಎಂದು ಊಹಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅಯ್ಯಯ್ಯೋ, ಇದೆಂಥ ಕ್ರೌರ್ಯ ಎಂದು ಕಣ್ಣಾಳಿಗಳು ತೇವಗೊಂಡು ಮನಸ್ಸು ಭಾರವಾಗಿ ಸ್ವಲ್ಪ ಸಮಾಧಾನ ಪಟ್ಟುಕೊಳ್ಳುವ ಹೊತ್ತಿಗೆ ಹದಿನೆಂಟು ವರ್ಷಗಳ ನಂತರ ಆರ್ ಸಿ ಬಿ ಕಪ್ ವಿನ್ನಾಯಿತು. ಇದುವರೆಗೆ ಕಪ್ ನಮ್ಮದೇ ಕಪ್ ನಮ್ಮದೇ ಎನ್ನುತ್ತಿದ್ದ ಆರ್ ಸಿ ಬಿ ಕೊನೆಗೂ ಹದಿನೆಂಟನೇ ವರ್ಷದಲ್ಲಿ ಕಪ್ ನಮ್ದಾಯ್ತಲ್ಲ ಅಂತ ಬೀಗ್ಲಿಕ್ಕೆ ಶುರುವಾಯಿತು. ಅಂತಹ ಸಂಭ್ರಮದಲ್ಲಿ ತೇಲಾಡುತ್ತಿದ್ದ ಮನಸ್ಸು ಅದರ ಸಂಭ್ರಮಾಚರಣೆಯನ್ನು ಕಣ್ತುಂಬಿಕೊಳ್ಳುವ ಅಂತ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋದರೆ ಕಪ್ಪು ಗೆದ್ದ ಸಂಭ್ರಮ ಹದಿನೆಂಟು ಗಂಟೆಗಳಲ್ಲಿ ನಾಶವಾಗುವಂತೆ ಹನ್ನೊಂದು ಜನ ಕಾಲ್ತುಳಿತಕ್ಕೆ ಸಿಕ್ಕು ಉಸಿರುಗಟ್ಟಿ ಪ್ರಾಣ ಬಿಟ್ಟರು. ಅಯ್ಯೋ, ಎಂಥ ಜೀವಗಳು ನಮ್ಮನ್ನಗಲಿದವಲ್ಲ ಎಂದು ಇನ್ನೂ ಕಣ್ಣೊರೆಸಿಕೊಂಡಿಲ್ಲ. ಅಷ್ಟರಲ್ಲಿ ಭವಿಷ್ಯದ ಸಾವಿರಾರು ಕನಸುಗಳನ್ನು ಹೊತ್ತು ವಿಮಾನ ಹತ್ತಿದ್ರೆ ಕೆಲವೇ ಸೆಕೆಂಡುಗಳಲ್ಲಿ ವಿಮಾನ ಕ್ರ್ಯಾಶ್ ಆಗಿ ನೆಲಕ್ಕೆ ಅಪ್ಪಳಿಸಿ ಇನ್ನು ಇನ್ನೂರ ನಲವತ್ತೊಂದು ಜನ ಸುಟ್ಟು ಕರಕಲಾದರು. ಛೇ, ಇದೆಂತಹ ದುರ್ವಿಧಿ ಅಂದರೆ ಸಾವಿರಾರು ಜೀವಗಳ ಪ್ರಾಣ ಉಳಿಸುವ ಕನಸು ಕಂಡ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳ ನಿಲಯದ ಮೇಲೆಯೇ ಅದು ಊಟದ ಸಮಯದಲ್ಲೇ ಬಿದ್ದು ಪ್ರಾಣ ಹೋಗಲು ಕಾರಣವಾಗುತ್ತದೆ ಎಂದರೆ ವಿಧಿಯೆಷ್ಟು ಕ್ರೂರ ಅನಿಸುತ್ತದೆ ಅಲ್ಲವೇ? ಪ್ರೀತಿಯ ಸ್ನೇಹಿತರೆ, ಯಾರಿಗೆ ಯಾವಾಗ ಹೇಗೆ ಸಾವು ಬರುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ಯಾರು ಯಾವಾಗ ಹೇಗೆ ನಮ್ಮನ್ನು ಬಿಟ್ಟು ಹೋಗುತ್ತಾರೋ ಅದು ಕೂಡ ಗೊತ್ತಿಲ್ಲ. ಇರುವಷ್ಟು ದಿನ ಖುಷಿ ಖುಷಿಯಾಗಿ ಪ್ರತಿ ಕ್ಷಣಗಳನ್ನು ಪ್ರತಿ ನಿಮಿಷಗಳನ್ನು ಸಂಭ್ರಮಿಸುತ್ತಾ ಆಸ್ವಾದಿಸುತ್ತಾ ಕಳೆದರೆ ಅದೇ ಸ್ವರ್ಗ ಅಲ್ವಾ? ಜಗತ್ತಿನ ಅತ್ಯಂತ ಸರ್ವಶ್ರೇಷ್ಠವಾದ ಪೂಜೆ ಯಾವುದು ಅಂತ ಹೇಳಿದರೆ ನಾವು ಮಾಡುವ ಒಳ್ಳೆಯ ಕೆಲಸಗಳು.
ಆ ಒಳ್ಳೆಯ ಕೆಲಸಗಳನ್ನು ನಾಳೆ ನಾಳೆ ಎಂದು ಮುಂದೂಡದೆ ಇಂದೇ ಇವತ್ತೇ ಮಾಡುವ ಮನಸ್ಸು ಮಾಡೋಣ. ಯಾಕೆಂದರೆ ನಾಳೆ ನಮ್ಮ ಪಾಲಿಗೆ ಇದೆಯೋ ಇಲ್ಲವೋ ಯಾರಿಗೆ ತಾನೇ ಗೊತ್ತು. ಇರುವಷ್ಟು ದಿನ ಪ್ರತಿಯೊಬ್ಬರನ್ನು ಪ್ರೀತಿಸುತ್ತಾ ಪರಸ್ಪರ ಸಾಮರಸ್ಯದ ಬದುಕಿಗೆ ಮುನ್ನುಡಿ ಬರೆಯೋಣ. ಏನಂತೀರಿ? ಧನ್ಯವಾದಗಳು. ನಮಸ್ಕಾರ. ನಿಮ್ಮ ಪ್ರೀತಿಯ Dhanu Bharatha.